ಕೃಷಿ ನಿರ್ದೇಶಕರ ಕಚೇರಿ ವತಿಯಿಂದ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿವಿಧ ಯೋಜನೆಗಳಡಿ ಫಲಾನುಭವಿಗಳಿಗೆ ಈ ದಿನ ನಾವು ಆ, ಕೃಷಿ ಪರಿಕರಗಳನ್ನ ಆ, ವಿತರಿಸ್ತಾ ಇದ್ದೀವಿ. ಈ ಬೆಳೆ ಸಮೀಕ್ಷೆ, ಆ, ಇದು ನಷ್ಟ ಆದ್ರೆ ಅದರ ಒಂದು ಆ, ಏನು ಅಶ್ಯೂರ್ಡ್ ಅಮೌಂಟ್ ಅಂತ ಏನ್ ಹೇಳ್ತೀವಿ, ಅದೇ ರೀತಿಯಾಗಿ ಬೆಳೆ ಸಮೀಕ್ಷೆಯನ್ನ ರೈತರೇ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ರೀತಿಯಾದಂತಹ ಸಂದೇಹಗಳು ಅಥವಾ ಅನುಮಾನಗಳು ಆ ರೈತ ಮೊಬೈಲ್ ಆಪ್ ಅಲ್ಲಿ ನಿಮಗೆ ಅದು ಏನು ಅದನ್ನ ನಾರಾಯಣ ಸ್ವಾಮಿ ಸೊನಗಾನಹಳ್ಳಿ, ಗಂಗಪ್ಪ ಬಿನ್ ವೆಂಕಟಪ್ಪ ಜರ್ಗಳ್ಳಿ, ಮುನಿಕೃಷ್ಣಪ್ಪ ನಾಯಲ್ಲಿ ಕೂತ್ಕೊಳ್ಳಿ. ಈಗ ಕೃಷಿ ಸಂಸ್ಕರಣಾ ಯೋಜನೆಯಡಿ ರಾಮಯ್ಯ ಬಿನ್ ಮುನಿ- ನಾರಾಯಣ ಸ್ವಾಮಿ ಬಿನ್ ಸೊಣ್ಣಪ್ಪ ಸೊಣಗ.
ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆಯ ಅಡಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಕೃಷಿ ಇಲಾಖೆಯ ಕಚೇರಿಯಲ್ಲಿ ನಮ್ಮ ಕೃಷಿ ಇಲಾಖೆಯ ಉಪನಿರ್ದೇಶಕರಾದಂಥ ಭವ್ಯರಾಣಿ ಮೇಡಮ್ನವರೇ, ನಮ್ಮನ್ನ ಇವತ್ತು ರೈತರಿಗೆ ತಲುಪಿಸ್ತಕ್ಕ ತಲುಪಿಸ್ಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರು, ಏನಿವತ್ತು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಹಲವಾರು ಯೋಜನೆಗಳನ್ನ ಇವತ್ತು ರೈತರಿಗೆ ಕೊಡ್ತಕ್ಕಂಥದ್ದು ಇವತ್ತು ನಾವು ಗಮನಿಸಿದಾಗ ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ವಿಶೇಷವಾಗಿ ಬಯಲುಸೀಮೆ ಪ್ರದೇಶ, ಈ ಒಂದು ಬಯಲುಸೀಮೆಯಲ್ಲಿ ರೈತರು ಇವತ್ತು ಹಿಂಗಾರು ಮಳೆಗೆ ಬಹಳಷ್ಟು ಜನ ರೈತರು ಅವಲಂಬಿಸಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ರೈತ ಕುಟುಂಬಗಳು ಇವತ್ತು ರಾಗಿ ಬೆಳೆ ಇರ್ಬೋದು, ಜೋಳ ಬೆಳೆ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಮತ್ತೆ ಅಲ್ಪ ಸ್ವಲ್ಪ ನೀರಿರ್ತಕ್ಕಂಥವ್ರು ಟೊಮೆಟೊ ಬೆಳೆಗಳನ್ನ ಇರ್ಬೋದು. ಇವತ್ತು ಕೇಂದ್ರ ಸರ್ಕಾರದ ಒಂದು ಪ್ರಕಟಣೆಯನ್ನು ನಾವು ಇವತ್ತು ತಮ್ಮ ಮುಂದೆ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಇವತ್ತು ರೈ ರೈತರು ರಾಗಿ ಬೆಳೆ ಇಡಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರ ತಮಗೊಂದು ಅವಕಾಶ ಕೊಟ್ಟೈತೆ. ಒಂದು ಎಕರೆಗೆ ತಾವು ಇನ್ಶೂರೆನ್ಸ್ ಮಾಡಿ ಎಂಟುನೂರ ಅರವತ್ತು ರೂಪಾಯಿ ಕಟ್ಟಿದಾಗ ಒಂದು ವೇಳೆ ನಿಮಗೆ ರಾಗಿ ಬೆಳೆಯಲ್ಲಿ ನಷ್ಟ ಆದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹದಿನೈದು ಸಾವಿರನ ಹೆಕ್ಟರ್ಗೆ ಹೆಕ್ಟರ್ ನೀವು ಹೆಕ್ಟರ್ ಲೆಕ್ಕ, ನಾನು ಎಕರೆ ಲೆಕ್ಕ. ಒಂದು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆ. ನಾನು ಕೇಳ್ತಾ ಇರೋದು ಒಂದು ಎಕರೆಗೆ ಎಷ್ಟು ಬರುತ್ತೆ? ಎರಡೂವರೆ ಹೆಕ್ಟರ್ ಇರೋರು ರೈತರು ಜಾಸ್ತಿ ಕಡಿಮೆ ಇದ್ದಾರೆ. ಸುಮಾರು ಒಂದು ಹದಿನೈದರಿಂದ ಹದಿನಾರು ಸಾವಿರ ನಿಮಗೆ ಇನ್ಶೂರೆನ್ಸ್ ಬರೋಂಥದ್ದು ಒಂದು ಅವಕಾಶ ಇದೆ. ಮುಖ್ಯವಾಗಿ ಇವತ್ತು ಸಾದಲಿ ಹೋಬಳಿ, ಬಸೆಟ್ಟಹಳ್ಳಿ ಹೋಬಳಿಯಲ್ಲಿ ಹೆಚ್ಚಿನ ಜೋಳ ಬೆಳೆಯತಕ್ಕಂಥ ರೈತರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ ಹೋಬಳಿಯಲ್ಲಿ ಬಹಳಷ್ಟು ಜನ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬರೋಂಥ ಇನ್ಶೂರೆನ್ಸ್ ಬಂದಿಲ್ಲ. ಅದನ್ನ ಸುಮಾರು ಬಾರಿ ನಾವು ಕೆ ಡಿ ಪಿ ಮೀಟಿಂಗ್ನಲ್ಲಿ ಮಾತಾಡಿದ್ದೀವಿ. ಅದಕ್ಕೆ ಕಾರಣ ಏನಂದ್ರೆ ಈ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೆಳೆ ಇಟ್ಟಂತ ಸಂದರ್ಭದಲ್ಲಿ ತಾವು ಸಮೀಕ್ಷೆಯನ್ನು ಮಾಡುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಷೇತ್ರದ ಸ್ವಾಭಿಮಾನ ಮತದಾರರು ರೈತರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಕ್ಷೇತ್ರದಲ್ಲಿ ಶಾಸಕನಾಗಿದ್ದೆ. ನನಗೆ ಮುಖ್ಯವಾಗಿ ಈ ಕ್ಷೇತ್ರದ ರೈತರಿಗೆ ಒಳ್ಳೆಯದಾಗಬೇಕು. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ತಮ್ಮ ಇಲಾಖೆ ಮುಖೇನ ತಮ್ಮ ಅಧಿಕಾರಿಗಳ ಮುಖೇನ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು.
ಏನಿವತ್ತು ಈ ಒಂದು ಕಚೇರಿಯಲ್ಲಿ ತಾವು ಏನು ಇವತ್ತು ಸಭೆ ಮಾಡಿದ್ದೀರಾ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಈ ಸಭೆ ನಮ್ಮ ಮುಂಭಾಗದಲ್ಲಿ ದೊಡ್ಡದಾಗಿ ಒಂದು ಶಾಮಿಯಾನ ಹಾಕಿ ಪ್ರತಿಯೊಬ್ಬರಿಗೂ ಕುತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಬಹಳಷ್ಟು ಜನ ರೈತರು ಆಚೆ ಕಡೆ ನಿಂತಿದ್ದಾರೆ. ದಯವಿಟ್ಟು ಆ ರೈತರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ತಾವು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಐವತ್ತೈದು ಸಾವಿರ ಕುಟುಂಬಗಳು ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗದವರು ಬಹಳಷ್ಟು ಕಷ್ಟದಲ್ಲಿದ್ದಾರೆ. ತಾವು ಹೆಚ್ಚಿನ ಸಹಕಾರ ಕೃಷಿ ಇಲಾಖೆಯವರು ರೈತರು ಕೊಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಡಿ ಡಿ ಅವ್ರಿಗೂ ಮತ್ತು ಎ ಡಿ ಅವ್ರ ಗಮನಕ್ಕೆ ತರ್ತಾ, ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಸಹ ತಾವು ಮಾಧ್ಯಮಗಳ ಮುಖೇನ ಪ್ರತಿ ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ರೈತರಿಗೆ ಈ ಒಂದು ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವು ಏನಿಲ್ಲಿ ನಮ್ಮ ವಿಜ್ಞಾನಿಗಳು ಇವತ್ತು ಮಾತಾಡಿದ್ರು, ಈ ಒಂದು ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಆಗ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ರೈತರು ಬಂದಿಲ್ಲ ಇಲ್ಲಿ. ಇದು ಹೋಬಳಿ ಮಟ್ಟದಾಗ ಮಾಡಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಹಲವಾರು ಯೋಜನೆಗಳು ಏನು ನಾವು ಕೊಡ್ತೀರೋ ಇದನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎರಡೂವರೆ ಎಕರೆ ಇರೋ ರೈತರು ಕಡಿಮೆ ಇರೋದು, ಎಲ್ಲ ಒಂದು ಎಕರೆ ಎರಡು ಎಕರೆ. ಅದಕ್ಕೆ ನೀವು ಎಕರೆ ಲೆಕ್ಕದಾಗ ಹೇಳ್ತೀವಿ. ನಲವತ್ತೈದು ಕೊಡ್ತೀನಿ ಅಂದ್ರು, ಯಾಕಂದ್ರೆ ಇಲ್ಲಿ ಬಂತು ಆಮೇಲೆ ನಿಮ್ಮ ಮೇಲೆ ಗಲಭೆ. ಕ್ಷೇತ್ರದ ಎಲ್ಲ ರೈತ ಬಂಧುಗಳಿಗೆ ವಿಶೇಷವಾಗಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ನಾವು ವಾತಾವರಣ ನೋಡಿದಂಥ ಸಂದರ್ಭದಲ್ಲಿ ಆಗಸ್ಟ್ ಮೊದಲನೇ ವಾರದಿಂದ ಕಡೆಯ ವಾರವರೆಗೂ ನಾವು ಬಿತ್ತನೆ ಮಾಡೋಕೆ ನಮ್ಗೆ ಅವಕಾಶ ಐತೆ. ಮುಂಚೆ ಮಾಡಿದ್ರು ಸಹ ಇವತ್ತು ನವೆಂಬರ್ ಡಿಸೆಂಬರಲ್ಲಿ ಜಡಿ ಮಳೆಯಲ್ಲಿ ಸಿಕ್ಕಿ ಇವತ್ತು ಹೊಲಗಳು ಜೋಳಗಳು ಬಹಳಷ್ಟು ಹಾಳಾಗ್ತಾ ಇದೆ. ನೀವು ರೈತರಿಗೆ ಹೇಳ್ತಕ್ಕಂಥದ್ದು ಒಂದು ವಿಶೇಷವಾಗಿ ಇವತ್ತು ರಾಗಿ ಬೆಳೆ ಮತ್ತು ಜೋಳದ ಬೆಳೆ, ಟೊಮಾಟೊ ಮತ್ತು ಕಡಲೆಕಾಯಿ ಇವ್ರಿಗೆ ಇನ್ಸೂರೆನ್ಸ್ ಕಟ್ಟಿಸ್ತಕ್ಕಂಥದ್ದು ಒಂದು ವಿಶೇಷವಾಗಿ ಈ ಕ್ಷೇತ್ರದ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಧ್ಯಮದವ್ರು ಮಾಡ್ಬೇಕಂತೇಳಿ ನಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ.
ಹಾಗೂ ತಾಲೂಕಿನ ಎಲ್ಲ ರೈತರು ಹಾಗೂ ಇಲಾಖೆಯ ವಿವಿಧ ಇಲಾಖೆಗಳ ಅಧಿಕಾರಿಗಳು ನಮ್ಮ ಮಾನ್ಯ ಶಾಸಕರಿಗೆ ಸನ್ಮಾನವನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮಲ್ಲಿ ಸುಮಾರಷ್ಟು ಯೋಜನೆಗಳು, ಈಗ ರಾಷ್ಟ್ರೀಯ ಆಹಾರ ಭದ್ರತೆ ಯೋಜನೆ ಆಗಿರ್ಬೋದು, ಕೃಷಿ ಸಂಸ್ಕರಣೆ ಯೋಜನೆ ಆಗಿರ್ಬೋದು, ಕೃಷಿ ಯಾಂತ್ರೀಕರಣ, ಅದೇ ರೀತಿ ಸೂಕ್ಷ್ಮ ನೀರಾವರಿ, ಈ ಥರ ನಮ್ಮಲ್ಲಿ ಒಂದು ಮುಖ್ಯವಾದ ಯೋಜನೆಗಳಲ್ಲಿ ಇವತ್ತಿನ ದಿವಸ ನಾವು ಒಂದು ಸಾಂಕೇತಿಕವಾಗಿ ಕೃಷಿ ಪರಿಕರಗಳನ್ನ ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಸರ್ ಕಡೆಯಿಂದ ನಾವು ಪರಿಕರಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನೇನು ನಮ್ಮಲ್ಲಿ ಯೋಜನೆಗಳು ಲಭ್ಯವಿದಾವೆ ಅನ್ನೋ ಒಂದು ಒಂದು ಮಾಹಿತಿನ ನಾನು ಕೊಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಮುಂಗಾರು ಹಂಗಾಮು ಪ್ರಾರಂಭ ಆಗಿದೆ. ಉತ್ತಮ ಮಳೆಯಿಂದ ಆ್ಯಕ್ಚುಲಿ ನಮ್ಮಲ್ಲಿ ಪ್ರಾರಂಭ ಆಯಿತು. ಆದರೆ ಒಂದು ಸುಮಾರು ಒಂದು ತಿಂಗಳಿಂದ ಮಳೆ ಕೈಕೊಟ್ಟಿದೆ. ಈಗಾಗಲೇ ತೊಗರಿಗೆ ಆಗಿರ್ಬೋದು, ಕಡಲೆಗಾಗಿರ್ಬೋದು, ಈಗಾಗಲೇ ಬಿತ್ತನೆ ತುಂಬ ವಿಳಂಬ ಆಗಿದೆ. ಮತ್ತು ಮುಂದಿನ ನಮ್ಮಲ್ಲಿ ಇನ್ನೇನು ನೆಕ್ಸ್ಟ್ ಒಂದು ಈ ಮಂತ್ ಎಂಡಿಗೆ ಒಳ್ಳೆ ಮಳೆ ನಿರೀಕ್ಷಣೆಯಲ್ಲಿ ಇದ್ದೀವಿ. ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಬಿತ್ತನೆ ಬೀಜಗಳು ಏನು ನಮ್ಮಲ್ಲಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸಹ ಎಲ್ಲ ಬಿತ್ತನೆ ಬೀಜಗಳನ್ನ ನಾವು ಸಹಾಯ ದರದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ತೊಗರಿ, ಕಡಲೆಕಾಯಿ, ಆಮೇಲೆ ನಮ್ಮಲ್ಲಿ ಏನು ರಾಗಿ ನಡೀತಾ ಇದೆ. ಅದು ಶೇಕಡ ಐವತ್ತು ಹಾಗೂ ಶೇಕಡ ಎಪ್ಪತ್ತೈದರ ರಿಯಾಯಿತಿ ದರದಲ್ಲಿ ಈಗಾಗಲೇ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ರೈತರು ಇದೊಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಸಾಕಷ್ಟು ಅನುದಾನನೂ ನಮಗೆ ಬಂದಿದೆ. ನಮ್ಮಲ್ಲಿ ಏನು ಜನರಲ್ ರೈತರೇನೇ ಇರ್ಬೋದು, ಎಸ್ ಸಿ ಎಸ್ ಟಿ ರೈತರು ಇರ್ಬೋದು, ಕೃಷಿ ಯಂತ್ರ ಅಂದರೆ ನಮ್ಮ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸು, ಕಲ್ಟಿವೇಟ್ರು, ರೋಟವೇಟರ್ಸು, ನೀವು ರೋಟರಿ ಟಿಲ್ಲರ್ ಆಗಿರ್ಬೋದು, ಇವು ಸಹ ನಮ್ಮಲ್ಲಿ ಶೇಕಡ ಐವತ್ತು ಹಾಗೂ ಶೇಕಡ ತೊಂಬತ್ತು, ಜನರಲ್ಗೆ ಶೇಕಡ ಐವತ್ತು, ಎಸ್ ಸಿ ಎಸ್ ಟಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದು ಸಹ ಈಗಾಗಲೇ ಬಂದಿದೆ. ಯಾರಿಗಾದ್ರೂ ಬೇಕಾದಲ್ಲಿ ನೀವು ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ಹೋಗಿ ಭೇಟಿ ನೀಡಿ ನೀವು ಅಪ್ಲಿಕೇಶನ್ಸ್ ಕೊಡ್ಬೋದು. ಅದೇ ರೀತಿ ನಮ್ಮಲ್ಲಿ ಸೂಕ್ಷ್ಮ ನೀರಾವರಿ ಅಂತ ಒಂದು ಯೋಜನೆ ಇದೆ. ಇದರಲ್ಲಿ ನಾವು ಸ್ಪ್ರಿಂಕ್ಲರ್ಸು ಆಮೇಲೆ ಡ್ರಿಪ್ ಇರಿಗೇಷನ್ ಇವೆರಡೂ ನಮ್ಮಲ್ಲಿ ಕೊಡ್ತೀವಿ. ಇದು ಸಹ ಶೇಕಡ ನೈಂಟಿ ಪರ್ಸೆಂಟ್ ಎಲ್ರಿಗೂ, S C S T S C S T ಆಗಿರ್ಬೋದು, ಜನರಲ್ ಎಲ್ರಿಗೂ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಈ ಒಂದು ಯೋಜನೆಯನ್ನು ಸಹ ತಾವು ಸಬ್ ಸದುಪಯೋಗ ಪಡಿಸ್ಕೋಬೋದು. ಅದೇ ರೀತಿ ಮುಖ್ಯವಾಗಿ ಏನಂತಂದ್ರೆ, ಈಗ ಮಳೆ ವಿಳಂಬ ಆಗಿರೋದ್ರಿಂದ ತಾವೆಲ್ಲ ರೈತರು ದಯವಿಟ್ಟು ಬೆಳೆ ವಿಮೆ ಮಾಡಿಸಿ. ಬೆಳೆ ವಿಮೆ ಈಗಾಗಲೇ ರಾಗಿಗೆ ನಾವು ಆಗಸ್ಟ್ ಹದಿನಾರವರೆಗೂ ಟೈಮ್ ಇದೆ. ಈ ಮಂತ್ ಎಂಡ್ವರೆಗೂ ನಮಗೆ ಮತ್ತೆ ಚೊ ಇದು ತೊಗರಿಗೆ ಟೈಮ್ ಇದೆ. ದಯವಿಟ್ಟು ಬೆಳೆ ವಿಮೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ತಮ್ಮನ್ನೆಲ್ಲ ನಾನು ಕೋರ್ಕೊಂತೀನಿ. ಅದೇ ರೀತಿ ನಮ್ಮಲ್ಲಿ ಈಗ ಬೆಳೆ ಸಮೀಕ್ಷೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಈಗಾಗಲೇ ಸುಮಾರು ಒಂದು ಐದಾರು ವರ್ಷದಿಂದ ಬೆಳೆ ಸಮೀಕ್ಷೆ ನಡೀತಾ ಇದೆ. ತಾವೇ ರೈತರು ತಮ್ಮ ಹೊಲಗಳನ್ನ ನಮ್ಮಲ್ಲಿ ಏನು ಒಂದು ಆ್ಯಪ್ ಅಂತ ಒಂದು ಬರುತ್ತೆ, ಆ ಆ್ಯಪಲ್ಲಿ ನೀವೇ ನಿಮ್ಮ ನಿಮ್ಮ ಬೆಳೆಗಳನ್ನ ನೀವೇ ಅಪ್ಲೋಡ್ ಮಾಡ್ಕೋಬೋದು.
ಇಲ್ಲಾಂದ್ರೆ ನಮ್ಮಲ್ಲಿ ಪಿ ಆರ್ಸ್ ಅಂತ ನಾವು ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ. ಅವ್ರು ಬಂದ್ಬಿಟ್ಟು ತಮ್ಮ ಹೊಲಗಳಲ್ಲಿ ಏನ್ ಬೆಳೆ ಬೆಳಿತೀರಾ ಅದನ್ನ ಅವರು ಅಪ್ಲೋಡ್ ಮಾಡ್ತಾರೆ. ಆ ಒಂದು ಮಾಹಿತಿ ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾಕಂತಂದ್ರೆ ನೀವು ನೆಕ್ಸ್ಟ್ ನೀವು ಏನೇ ರಾಗಿ ಆಗಿರ್ಬೋದು, ಏನಾದರೂ ತೊಗರಿ ಆಗಿರ್ಬೋದು, ಎಂ ಎಸ್ ಪಿಗೆ ನೀವು ಹೋಗಿ ಹಾಕ್ಬೇಕು ಅಂತಂದ್ರೆ ಫಸ್ಟ್ ಬೆಳೆ ವಿಮೆ ಮಾಹಿತಿನ ತಗೊಂತೀವಿ, ನೀವೇನ್ ಬೆಳೆ ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು. ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಸದ್ಯಕ್ಕೆ ಅದನ್ನ ನೀವು ಯಾರ್ಯಾರು ಈಗ ಆಲ್ಮೋಸ್ಟ್ ಎಲ್ಲರೂ ಮೊಬೈಲ್ಸ್ ಯೂಸ್ ಮಾಡೋದ್ರಿಂದ ನಿಮ್ ನಿಮ್ಮ ಬೆಳೆನ ನೀವೇ ಅಪ್ಲೋಡ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ. ಅದೇ ರೀತಿ ನಮ್ಮ ಡಿಪಾರ್ಟ್ ನಮ್ಮ ಇಲಾಖೆಯಲ್ಲಿ ಕೃಷಿ ಸಂಸ್ಕರಣೆ ಅಂತ ಒಂದು ಯೋಜನೆ ಇದೆ. ಇದು ಸ- ಸಂಸ್ಕರಣಾ ಘಟಕಗಳು ಕೊಡ್ತೀವಿ. ಇದರಲ್ಲಿ ರಾಗಿ ಕ್ಲೀನಿಂಗ್ ಮಿಷನ್, ರಾಗಿ ಫ್ಲೋರ್ ಮಿಲ್ ಆಗಿರ್ಬೋದು, ಆಮೇಲೆ ಟಾರ್ಪಲಿನ್ಸ್ ಆಗಿರ್ಬೋದು, ಇದು ಸಹ ಒಂದು ಸ್ಕೀಮ್ ಇದೆ. ಇದನ್ನು ಉಪಯೋಗಿಸ್ಕೊಳ್ಳಿ. ಇವತ್ತು ಮೇಯ್ನ್ ಆಗಿ ನಮ್ಮಲ್ಲಿ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಡಿ ನಾವು ಸುಮಾ ಇಲ್ಲಿ ಒಂದು ಹೋಬಳಿಗೆ ಒಂದು ಎರಡೆರಡು ಹಳ್ಳಿನ ಗುಚ್ಛ ಗ್ರಾಮಗಳಂತ ಹೇಳ್ಬಿಟ್ಟು ತಗೊಂಡಿರ್ತೀವಿ. ಆ ಗುಚ್ಛ ಗ್ರಾಮಗಳಲ್ಲಿ ಪ್ರಾತ್ಯಕ್ಷಿಕೆಗಳನ್ನ ನಾವು ಕೈಗೊಳ್ತಾ ಇದ್ದೀವಿ. ಆ ಪ್ರಾತ್ಯಕ್ಷಿಕೆಗಳಿಗೆ ಈಗಾಗಲೇ ನಾವು ತೊಗರಿ ಕಿರುಚೀಲ ಒಂದು ನಾನ್ನೂರ ಐವತ್ತು ಬಂದಿರುತ್ತೆ. ಇದನ್ನ ಇವತ್ತು ನಾವು ಸಾಂಕೇತಿಕವಾಗಿ ನಮ್ಮ ಎಂ ಎಲ್ ಎ ಅವ್ರ ಮುಖಾಂತರ ನಾವು ಡಿಸ್ಟ್ರಿಬ್ಯೂಟ್ ಮಾಡಿಸ್ತೀವಿ. ಅದೇ ರೀತಿ ನಮಗೆ ಮತ್ತೆ ಟಾರ್ಪಲಿನ್ಸ್ ಬಂದಿದ್ದಾವೆ. ಅದು ಸಾವಿರದ ಏಳ್ನೂರ ತೊಂಬತ್ತ ಮೂರು ಟಾರ್ಪಲಿನ್ಸ್ ಬಂದಿದೆ. ಅದನ್ನು ಸಹ ಸಾಂಕೇತಿಕವಾಗಿ ಈಗ ಎಲ್ರಿಗೂ ನಾವು ವಿತರಣೆ ಮಾಡಿಸ್ತೀವಿ. ಆ, ಈಗ ಗುಚ್ಛ ಗ್ರಾಮಗಳಲ್ಲಿ ನಾವೇನ್ ಪ್ರಾತ್ಯಕ್ಷಿಕೆ ತಗೊಂತೀವಿ, ಅದು ಹೊಸ ವೆರೈಟೀಸ್ ಆಗಿರ್ತವೆ. ಅಂತಂದ್ರೆ ಈಗ ಮತ್ತೆ ಅದನ್ನ ಚೆನ್ನಾಗಿ ಇಳುವರಿ ಎಲ್ಲ ಚೆನ್ನಾಗಿ ಬಂದ್ರೆ ಬೇರೆ ರೈತರು ಅದನ್ನ ಉಪಯೋಗಿಸ್ಕೋಬೇಕು. ಆ ರೀತಿ ಈಗ ಪ- ಕೆಲವೊಂದು ಬರೀ ಅದಕ್ಕೆ ಎರಡೆರಡು ಗುಚ್ಛ ಗ್ರಾಮ, ಎರಡೆರಡು ಹಳ್ಳಿ, ಮೂರ್ ಮೂರು ಹಳ್ಳಿ ಅಷ್ಟೇ ತಗೊಂತೀವಿ. ಅದು ಚೆನ್ನಾಗಿದೆ, ನೆಕ್ಸ್ಟ್ ಬೇರೆ ಕಡೆ ಎಲ್ಲಾನು ವಿತರಣೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶದಿಂದ ಪ್ರಾತ್ಯಕ್ಷಿಕೆಗಳನ್ನ ಕೈಗೊಳ್ತಾ ಇದ್ದೀವಿ.